ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಶುಕ್ರವಾರ ನಾವು ಮಾಡುವ ಕೆಲವೊಂದು ಕೆಲಸಗಳಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಾವು ಪಡ್ಕೋಬೋದು ಸ್ನೇಹಿತರೆ. ಆದರೆ ಶುಕ್ರವಾರ ಕೆಲವೊಂದು ಕೆಲಸಗಳನ್ನ ನಾವು ಮಾಡೋದ್ರಿಂದ ಮನೆಗೆ ದಾರಿದ್ರ್ಯ ಕೂಡ ಬರುತ್ತೆ ಅನ್ನೋದು ಅಷ್ಟೇ ನಿಜ. ಆದ್ದರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ನಾವು ಗುರಿಯಾಗಬಹುದು ಸ್ನೇಹಿತರೆ. ಶುಕ್ರವಾರದ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬಾರ್ದು, ಶುಕ್ರವಾರದ ಈ ತಪ್ಪನ್ನು ಮಾಡಿದರೆ ನಾವು ಲಕ್ಷ್ಮೀ ಕೋಪಕ್ಕೆ ಗುರಿಯಾಗ್ತೀವಿ ಸ್ನೇಹಿತರೆ. ಆದ್ದರಿಂದ ನಾವು ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅಂತ ಇವತ್ತಿನ ದಿನಗಳಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಹಿಂದೂ ಧರ್ಮದಲ್ಲಿ ಶುಕ್ರವಾರವನ್ನು ಲಕ್ಷ್ಮೀ ದೇವಿಯ ದಿನ ಅಂತ ನಾವು ಪೂಜಿಸಲಾಗುತ್ತದೆ. ಈ ದಿನ ಲಕ್ಷ್ಮೀ ದೇವಿಯನ್ನು ವಿಧಿವಿಧಾನಗಳ ಪ್ರಕಾರ ನಾವು ಪೂಜೆಯನ್ನು ಮಾಡ್ತೀವಿ. ಶಾಸ್ತ್ರದಲ್ಲಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಪ್ರತಿ ಮನೆಗಳಲ್ಲಿಯೂ ಕೂಡ ಶುಕ್ರವಾರ ದಿನ ಲಕ್ಷ್ಮೀ ದೇವಿಯನ್ನು ಪೂಜಿಸಿ ಆರಾಧನೆಯನ್ನು ಮಾಡಲಾಗುತ್ತದೆ ಸ್ನೇಹಿತರೆ. ಆದರೆ ನಾವು ಎಷ್ಟೇ ಒಂದು ಪೂಜೆ ಪುನಸ್ಕಾರ ವ್ರತಗಳನ್ನು ಮಾಡಿದರೂ ಕೂಡ ಲಕ್ಷ್ಮೀ ದೇವಿಯು ಕೆಲವೊಮ್ಮೆ ಕೋಪವನ್ನು ಮಾಡ್ಕೊಳ್ತಾಳೆ ಅಂತ ಹೇಳ್ತಾರೆ. ಶುಕ್ರವಾರದ ದಿನ ನಾವು ಯಾವ ಕೆಲಸಗಳನ್ನು ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಮ್ಮ ಮನೆ ಮೇಲೆ ಕೋಪಗೊಳ್ತಾಳೆ. ಶುಕ್ರವಾರದಂದು ನಾವು ಯಾವೆಲ್ಲ ಒಂದು ಕೆಲಸಗಳನ್ನ ಮಾಡಲೇಬಾರ್ದು ಅಂತ ನಾವು ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಮೊದಲನೇದಾಗಿ ಮನೆಯನ್ನು ಕ್ಲೀನಾಗಿ ಇಟ್ಕೊಳ್ದಲೇ ಇರುವಂಥದ್ದು. ಯಾವ ಸ್ಥಳದಲ್ಲಿ ಯಾವಾಗಲೂ ಕೂಡ ಕೊಳಕು ಇರುತ್ತದೆಯೋ ಅಂಥ ಸ್ಥಳದಲ್ಲಿ ಹಾಗೂ ಕೊಳಕು ಹೊಂದಿರುವಂಥ ಜನರೊಂದಿಗೆ ತಾಯಿ ಲಕ್ಷ್ಮೀದೇವಿ ಎಂದಿಗೂ ಕೂಡ ಸಂತೋಷವಾಗಿರೋದಿಲ್ಲ. ಲಕ್ಷ್ಮೀದೇವಿ ಎಲ್ಲಿ ಸಂತೋಷವಾಗಿರೋದಿಲ್ವೋ ಅಂಥ ಮನೆಯಲ್ಲಿ ಲಕ್ಷ್ಮಿ ಕ್ಷಣ ಕಾಲವೂ ಕೂಡ ಅಲ್ಲಿ ನೆಲೆಸಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಶುಚಿತ್ವ ಇಲ್ಲದ ಸ್ಥಳಗಳಲ್ಲಿ ತಾಯಿ ಲಕ್ಷ್ಮೀದೇವಿ ಎಂದಿಗೂ ಕೂಡ ನೆಲೆಸೋದಿಲ್ಲ. ಅಂಥ ಮನೆಗಳನ್ನು ಪ್ರವೇಶ ಮಾಡಬೇಕೆಂದರೂ ಕೂಡ ಆಕೆ ಬಾಗಿಲಿನಿಂದಲೇ ಹೊರಟು ಹೋಗ್ತಾಳಂತೆ. ಆದ್ರಿಂದಲೇ ಹೇಳೋದು ಯಾವಾಗಲೂ ಕೂಡ ಮನೇನ ಸ್ವಚ್ಛವಾಗಿ ಇಟ್ಕೋಬೇಕು ಅಂತ. ಇನ್ನು ಕೆಲವೊಬ್ರು ಮನೆಯಲ್ಲಿ ಹಾಸಿಗೆ ಮೇಲೆ ಕುಳಿತುಕೊಂಡು ಊಟವನ್ನು ಮಾಡ್ತಿರ್ತಾರೆ. ಅಂಥ ಮನೆಗೂ ಅಷ್ಟೇ ಸ್ನೇಹಿತರೆ, ಲಕ್ಷ್ಮೀ ದೇವಿಯ ಆಶೀರ್ವಾದ ಅನ್ನೋದು ಎಂದಿಗೂ ಕೂಡ ಸಿಗೋದಿಲ್ಲ. ಹಾಸಿಗೆ ಮೇಲೆ ಕುಳಿತು ಊಟವನ್ನು ಮಾಡೋದ್ರಿಂದ, ಜೊತೆಗೆ ಹಾಸಿಗೆಯ ಮೇಲೆ ಕುಳಿತು ಏನಾದರೂ ಸರಿ ಕಾಫಿ ಟೀ ಆದರೂ ಆಗಿರ್ಬೋದು ಅಂಥವುಗಳನ್ನ ಸೇವನೆಯನ್ನು ಮಾಡೋದ್ರಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಅನ್ನೋದು ಹೆಚ್ಚುತ್ತಾ ಹೋಗುತ್ತೆ ಮತ್ತು ಜೀವನದಲ್ಲಿ ಯಥೇಚ್ಛವಾಗಿ ಬಡತನ ಅನ್ನೋದು ನೆಲೆಸುತ್ತೆ ಸ್ನೇಹಿತರೆ. ಹಾಸಿಗೆ ಮೇಲೆ ಕುಳಿತು ಊಟ ಮಾಡೋದ್ರಿಂದ ಲಕ್ಷ್ಮೀ ದೇವಿಯ ಕೋಪಕ್ಕೆ ಗುರಿಯಾಗ್ತಾರೆ ಅಂತ ಹೇಳ್ತಾರೆ. ಜೊತೆಗೆ ಅನ್ನಪೂರ್ಣೇಶ್ವರಿಯ ಕೋಪಕ್ಕೂ ಕೂಡ ಗುರಿಯಾಗ್ತಾರೆ. ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ರಾತ್ರಿ ಸಮಯದಲ್ಲಿ ಮನೆಯಲ್ಲಿ ಕಸವನ್ನು ಗುಡಿಸುವಂಥದ್ದು, ಮನೆಯನ್ನು ಒರೆಸುವಂಥದ್ದು ಈ ರೀತಿಯಾಗಿ ಮಾಡಿದರೂ ಕೂಡ ಅಂಥ ಮನೆಗಳಿಗೆ ಲಕ್ಷ್ಮೀದೇವಿಯು ಬರುವುದಿಲ್ಲ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾತ್ರಿ ಸಮಯದಲ್ಲಿ ಮನೆಯನ್ನು ಗುಡಿಸುವುದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮೇಲೆ ಕೋಪಗೊಳ್ತಾಳಂತೆ. ರಾತ್ರಿಯಲ್ಲಿ ಮನೆಯನ್ನು ಗುಡಿಸುವುದು ಯಾವಾಗಲೂ ಕೂಡ ಮನೆಯಲ್ಲಿ ಹಣದ ಕೊರತೆ ಎದುರಾಗುವಂತೆ ಮಾಡುತ್ತದೆ ಸ್ನೇಹಿತರೆ. ಒಂದು ವೇಳೆ ನೀವು ರಾತ್ರಿ ಸಮಯದಲ್ಲಿ ಮನೆಯನ್ನು ಗುಡಿಸಿದರೆ ಆದರೂ ಸರಿ ಕಸವನ್ನು ಯಾವುದೇ ಕಾರಣಕ್ಕೂ ಕೂಡ ಹೊರಗಡೆ ಹಾಕ್ಬಾರ್ದು.
ಮನೆಯ ಒಂದು ಕಡೆ ಅದನ್ನು ಇಟ್ಟು ಬೆಳಿಗ್ಗೆ ಎದ್ದು ಅದನ್ನು ಹಾಕಬೇಕಾಗುತ್ತೆ. ಜೊತೆಗೆ ಮನೆಯನ್ನು ಒರೆಸೋದಕ್ಕೂ ಕೂಡ ರಾತ್ರಿ ಸಮಯದಲ್ಲಿ ಹೋಗಬಾರ್ದು ಸ್ನೇಹಿತರೆ. ಮನೆಯಲ್ಲಿ ಯಾವಾಗಲೂ ಕೂಡ ಸತಿಪತಿಯರಿಬ್ಬರು ತುಂಬಾ ಸಂತೋಷವಾಗಿ ಇರಬೇಕು ಸ್ನೇಹಿತರೆ. ಆದರೆ ಕೆಲವೊಂದು ಮನೆಯಲ್ಲಿ ಪತಿ ಪತ್ನಿಯರ ನಡುವೆ ಸದಾ ಜಗಳ ನಡೀತಿರುತ್ತೆ. ಮನೆಯಲ್ಲಿ ಸದಾ ಅಶಾಂತಿಯಿಂದ ವಾತಾವರಣವು ಕೂಡ ಕೂಡಿರುತ್ತೆ. ಇಂತಹ ಮನೆಯಲ್ಲಿ ಲಕ್ಷ್ಮೀದೇವಿ ಯಾವತ್ತೂ ಕೂಡ ನೆಲೆಸೋದಿಲ್ಲ. ಪತಿ ಪತ್ನಿ ಒಬ್ಬರನ್ನೊಬ್ಬರು ಚೆನ್ನಾಗಿ ಅರಿತು ಬಾಳುವ ಮನೆಗಳಲ್ಲಿ ಲಕ್ಷ್ಮೀದೇವಿಯು ನೆಲೆಸುತ್ತಾಳೆ. ಆದ್ದರಿಂದ ಲಕ್ಷ್ಮೀದೇವಿಯು ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದ್ರೆ ಆದಷ್ಟು ಶಾಂತಿಯಿಂದ ಇರಬೇಕು. ಕುಟುಂಬಸ್ಥರು ನೀವು ಒಗ್ಗಟ್ಟಿನಿಂದ ಇರಬೇಕು ಸ್ನೇಹಿತರೆ. ಯಾವಾಗಲೂ ಕೂಡ ಅವ್ಯಾಚ ಪದಗಳನ್ನು ಆಡುವುದೇ ಆಗಿರಲಿ ಅಥವಾ ನಿಂದನೆಯನ್ನು ಮಾಡೋದೇ ಆಗಿರಲಿ, ಬೇರೆಯವ್ರ ಬಗ್ಗೆ ಮಕ್ಕಳನ್ನು ಕೆಟ್ಟ ಕೆಟ್ಟದಾಗಿ ಬೈಯೋದೇ ಆಗಿರಲಿ ಮಾಡಬಾರ್ದು ಸ್ನೇಹಿತರೆ. ಯಾವಾಗಲೂ ಕೂಡ ಒಳ್ಳೆಯ ಮಾತನ್ನು ಆಡಬೇಕು, ಶಾಂತಿಯಿಂದ ಇರಬೇಕು. ಇನ್ನೂ ಕೆಲವೊಂದು ಮನೆಗಳಲ್ಲಿ ಮಾಡುವಂಥ ಮುಖ್ಯವಾದ ತಪ್ಪು ಅಂದರೆ ಇದೆ ಸ್ನೇಹಿತರೆ. ಯಾಕಂದರೆ ಆಫೀಸ್ಗಳಿಗೆ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹೋಗುವಂಥವ್ರು ಬೆಳಗಿನ ಸಮಯದಲ್ಲಿ ಬಟ್ಟೆಗಳನ್ನ ಒಗೆಯೋದಕ್ಕೆ ಆಗಲ್ಲ ಅಲ್ವಾ, ಅಂಥವ್ರು ರಾತ್ರಿ ಸಮಯದಲ್ಲಿ ಬಟ್ಟೆಗಳನ್ನ ಒಗಿತಿರ್ತಾರೆ. ಇದು ಕೂಡ ತುಂಬಾ ತಪ್ಪು ಸ್ನೇಹಿತರೆ. ರಾತ್ರಿ ಬಟ್ಟೆ ಒಗೆಯುವ ಮನೆಗಳ ಬಗ್ಗೆ ತಾಯಿ ಲಕ್ಷ್ಮಿ ಅತೃಪ್ತಳಾಗ್ತಾಳಂತೆ. ಆದ್ರಿಂದ ಯಾರು ಕೂಡ ರಾತ್ರಿ ಸಮಯದಲ್ಲಿ ಬಟ್ಟೆಯನ್ನು ಒಗಿಬಾರ್ದು. ಕೈಯಲ್ಲೇ ಒಗೆಯೋದಾಗಿರಲಿ ಅಥವಾ ಮಿಷನ್ಗಳಿಗೆ ಹಾಕೋದಾಗಿರಲಿ ರಾತ್ರಿ ಸಮಯದಲ್ಲಿ ಮಾಡಬಾರ್ದು. ಅಂತ ಮನೆಗಳನ್ನು ಲಕ್ಷ್ಮೀ ದೇವಿಯು ಪ್ರವೇಶಿಸುವುದಿಲ್ಲ. ರಾತ್ರಿ ಸಮಯದಲ್ಲಿ ಬಟ್ಟೆಯನ್ನು ಒಗೆಯುವುದು ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳನ್ನು ಬಲಪಡಿಸ್ತಾ ಹೋಗುತ್ತೆ. ಆದ್ದರಿಂದ ಬಟ್ಟೆಗಳನ್ನು ಯಾವಾಗಲೂ ಕೂಡ ಬೆಳಗಿನ ಸಮಯದಲ್ಲೇ ತೊಳಿಬೇಕು. ಎಷ್ಟೇ ಬ್ಯುಸಿ ಇದ್ರೂ ಪರವಾಗಿಲ್ಲ, ಸ್ವಲ್ಪ ಸಮಯ ನೀವು ಬಿಡುವು ಮಾಡಿಕೊಂಡು ಅಥವಾ ವಾರಕ್ಕೆ ಒಂದೇ ಒಂದಿನ ದಿನ ಒಗೆದ್ರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಬೆಳಗ್ಗೆ ಹೊತ್ತೇ ಬಟ್ಟೆಗಳನ್ನ ಒಗಿಬೇಕು. ರಾತ್ರಿ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಬಟ್ಟೆಗಳನ್ನ ತೊಳೆಯೋದಕ್ಕೆ ಹೋಗಬಾರ್ದು. ಇನ್ನು ಒಂದು ಮುಖ್ಯವಾದ ವಿಷಯ ಅಂದರೆ ರಾತ್ರಿ ಸಮಯದಲ್ಲಿ ಊಟ ಮಾಡಿದ ನಂತರ ಪಾತ್ರೆಗಳನ್ನು ತೊಳೆಯದೆ ಹಾಗೆ ಬಿಡಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಈ ಸಮಯದಲ್ಲಿ ಲಕ್ಷ್ಮೀದೇವಿ ಮನೆಗೆ ಭೇಟಿ ನೀಡ್ತಾಳಂತೆ. ಯಾವ ಮನೆ ತುಂಬಾ ಸ್ವಚ್ಛವಾಗಿರುತ್ತೋ ಅಂಥ ಮನೆಯಲ್ಲಿ ಲಕ್ಷ್ಮಿ ಆರೈಸಿ ಹೋಗ್ತಾಳೆ ಅಂತ ಹೇಳ್ತಾರೆ. ಆದರೆ ರಾತ್ರಿ ಸಮಯದಲ್ಲಿ ಹಲವಾರು ಜನ ತಿಂದಿದಂಥ ಪಾತ್ರೆಗಳನ್ನ ಹಾಗೇನೆ ಸಿಂಕಲ್ಲಿ ಹಾಕ್ಬಿಡ್ತಾರಲ್ವ, ಆ ರೀತಿಯಾಗಿ ಯಾವತ್ತೂ ಕೂಡ ಮಾಡಬಾರ್ದು ಸ್ನೇಹಿತರೆ. ರಾತ್ರಿಯಲ್ಲಿ ಪಾತ್ರೆಗಳನ್ನು ತೊಳೆಯದೇ ಇಡುವುದು ಮನೆಯಲ್ಲಿ ಲಕ್ಷ್ಮೀದೇವಿಯ ಆಶೀರ್ವಾದವು ಎಂದಿಗೂ ಕೂಡ ದೊರೆಯೋದಿಲ್ಲ. ಆದ್ದರಿಂದ ಯಾವಾಗಲೂ ಕೂಡ ರಾತ್ರಿ ಸಮಯದಲ್ಲಿ ಅಡುಗೆ ಮನೆಯನ್ನು ಮತ್ತು ಪಾತ್ರೆಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಇದನ್ನು ಪ್ರತಿನಿತ್ಯವೂ ಕೂಡ ನಾವು ರೂಢಿಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಇನ್ನು ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ನಾವು ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಹಲವಾರು ವಿಶೇಷ ದಿನಗಳಲ್ಲಿ ಪೂಜೆಯನ್ನು ಸಲ್ಲಿಸ್ತಿರ್ತೀವಲ್ವ. ಆದರೆ ನಾವು ಎಷ್ಟೇ ಒಂದು ಲಕ್ಷ್ಮೀ ದೇವಿಗೆ ನಾವು ಪೂಜೆಯನ್ನು ಮಾಡಿದ್ರೂ ಕೂಡ ಅದು ನಮಗೆ ಸಂಪೂರ್ಣವಾದ ಫಲ ಅನ್ನೋದು ಸಿಗೋದೇ ಇಲ್ಲ ಸ್ನೇಹಿತರೆ. ಯಾಕಂತ ಅಂದರೆ ಭಗವಾನ್ ವಿಷ್ಣುವಿಲ್ಲದ ಲಕ್ಷ್ಮೀ ದೇವಿಯ ಆರಾಧನೆ ಅಪೂರ್ಣವಾಗಿರುತ್ತದೆ ಅಂತ ಹೇಳ್ತಾರೆ. ಆದ್ದರಿಂದ ಲಕ್ಷ್ಮೀ ದೇವಿಯನ್ನು ಪೂಜಿಸುವಾಗ ಕೇವಲ ಆಕೆಯನ್ನು ಮಾತ್ರ ಪೂಜಿಸುವುದಲ್ಲ, ಆಕೆಯೊಂದಿಗೆ ವಿಷ್ಣು ಪರಮಾತ್ಮನನ್ನು ಕೂಡ ನಾವು ಪೂಜಿಸಬೇಕು. ಶುಕ್ರವಾರದಂದು ಯಾವಾಗಲೂ ಕೂಡ ವಿಷ್ಣು ಮತ್ತು ಲಕ್ಷ್ಮಿಯನ್ನ ಒಟ್ಟಿಗೆ ನಾವು ಪೂಜಿಸೋದ್ರಿಂದ ಅದು ನಮಗೆ ಸಂಪತ್ತು ಮತ್ತು ಸಮೃದ್ಧಿಯನ್ನು ತರುತ್ತದೆ ಅಂತ ಹೇಳ್ತಾರೆ. ಆದ್ರಿಂದ ಯಾರೆಲ್ಲ ಒಂದು ಲಕ್ಷ್ಮೀ ಪೂಜೆಯನ್ನು ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ನೀವು ಮಾಡ್ತಿರ್ತೀರೋ ಆ ಸಮಯದಲ್ಲಿ ವಿಷ್ಣು ಪರಮಾತ್ಮನಿಗೂ ಕೂಡ ನೀವು ಪೂಜೆಯನ್ನು ಸಲ್ಲಿಸಿ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಆಗ ಮಾತ್ರ ಲಕ್ಷ್ಮಿಯ ಪೂಜೆಯ ಸಂಪೂರ್ಣವಾದ ಫಲ ಅನ್ನೋದು ನಿಮಗೆ ದೊರೀತಾ ಹೋಗುತ್ತೆ ಸ್ನೇಹಿತರೆ. ಇಷ್ಟು ನಿಯಮಗಳನ್ನ ನೀವು ಜೀವನದಲ್ಲಿ ಪಾಲಿಸ್ಕೊತಾ ಬಂದರೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಬರುತ್ತೆ ಸ್ನೇಹಿತರೆ. ಜೊತೆಗೆ ಲಕ್ಷ್ಮಿಯ ಅನುಗ್ರಹವು ಕೂಡ ಹೆಚ್ಚುತ್ತೆ. ಎಲ್ಲಿ ಲಕ್ಷ್ಮಿ ನೆಲೆಸ್ತಾಳೋ ಅಲ್ಲಿ ವಿಷ್ಣು ಪರಮಾತ್ಮ ಪ್ರಸನ್ನರಾಗ್ತಾರೆ ಅಂತ ಹೇಳ್ತಾರೆ. ಎಲ್ಲಿ ವಿಷ್ಣು ಪರಮಾತ್ಮನ ಆರಾಧನೆಯನ್ನು ಮಾಡ್ತಿರ್ತಾರೋ ಅಲ್ಲಿ ಸದಾ ಲಕ್ಷ್ಮೀ ದೇವಿಯ ವಾಸಸ್ಥಾನ ಮಾಡ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಈ ರೀತಿಯ ನಿಯಮಗಳನ್ನ ಪಾಲಿಸ್ತಾ ಬನ್ನಿ. ಜೊತೆಗೆ ಮನೆಯ ಅಂಗಳವನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿಟ್ಕೊಳ್ಳಿ. ಹೊಸ್ತಿಲನ ಪೂಜೆಯನ್ನು ಮರಿದಲೆ ಮಾಡಿ. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಜೊತೆಗೆ ಮನೆಯ ಅಂಗಳದಲ್ಲಿ ಒಂದು ತುಳಸಿಯನ್ನು ಇಟ್ಟು ನಾವು ಪ್ರತಿನಿತ್ಯವೂ ಕೂಡ ಸಾಯಂಕಾಲದ ಸಮಯದಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬೇಕು. ಈ ರೀತಿಯಾಗಿ ಮಾಡ್ತಾ ಬಂದರೆ ಅಂಥ ಮನೆಯಲ್ಲಿ ಯಾವುದಕ್ಕೂ ಕೂಡ ಧನ ಧಾನ್ಯಕ್ಕೆ, ಸುಖ ಸಮೃದ್ಧಿಗೆ ಕೊರತೆ ಅನ್ನೋದು ಬರೋದಿಲ್ಲ. ಯಾವಾಗಲೂ ಕೂಡ ನಾವು ಹೊಸ್ತಿಲನ್ನು ಶುಚಿಯಾಗಿ ಸ್ವಚ್ಛವಾಗಿ ಇಟ್ಕೊಂಡ್ರೆ ಅಂಥ ಮನೆಗೆ ಲಕ್ಷ್ಮಿ ಆಗಮಿಸುತ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದಷ್ಟು ನೀವು ಮನೆ ಅಂಗಳವನ್ನು, ಮನೆಯನ್ನು ಸ್ವಚ್ಛವಾಗಿರಿ. ಜೊತೆಗೆ ನೀವು ಕೂಡ ಮನೆಯಲ್ಲಿ ಸ್ವಚ್ಛವಾಗಿರಬೇಕು. ಜೊತೆಗೆ ಒಳ್ಳೆ ಮಾತುಗಳನ್ನ ಆಡಬೇಕು ಸ್ನೇಹಿತರೆ. ಈ ರೀತಿಯಾಗಿ ಮಾಡೋದ್ರಿಂದ ಮನೆಯಲ್ಲಿ ಸುಖ ಸಮೃದ್ಧಿ ಅಷ್ಟೈಶ್ವರ್ಯ ನೆಲೆಸುತ್ತದೆ. ಲಕ್ಷ್ಮಿಯ ಆಶೀರ್ವಾದ ಹೊಂದಿದ್ರೆ ಸಾಕು ಸ್ನೇಹಿತರೆ, ಮನೆ ತುಂಬಾ ಸುಖ ಸಂತೋಷದಿಂದ ತುಂಬಿರುತ್ತೆ ಅಂತ ಹೇಳ್ತಾರೆ. ಈ ರೀತಿಯ ನಿಯಮಗಳನ್ನ ನೀವು ಅನುಸರಿಸ್ತಾ ಬಂದರೆ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನ ನೀವು ಕಾಣ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದರೆ, ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತೀರಾ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಗೆ ಮುಂದಿನ ವೀಡಿಯೋ ಮಾಡೋದಕ್ಕೆ ತುಂಬಾ ಸ್ಫೂರ್ತಿ ಸಿಕ್ದಂಗಾಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.